ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವತ್ತು Karnataka Media Journalist Unionನ 5ನೇ ವಾರ್ಷಿಕೋತ್ಸವ ಸಮಾರಂಭ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇವತ್ತು ನಿಮ್ಮೆಲ್ಲರಿಗೂ ಒಂದು ದಿನ ಮುಂಚಿತವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಎಲ್ಲ ಅತಿಥಿಗಳಿಗೆ ಸ್ವಾಗತ.
ಗಜವದನ ಬೇಡುವೆ ಗೌರಿ ತನಯ.
Karnataka Media Journalist Union ಈ ಥರದೊಂದು ವಿಶೇಷ ಕಾರ್ಯಕ್ರಮ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ನಮ್ಮ ಅಕ್ಕ ತಂಗಿಯರು ಬಂದಿದ್ದಾರೆ, ಭಾಳ ಖುಷಿ ಆಯ್ತು ಇವತ್ತು. ಸಾಮಾನ್ಯ ಪತ್ರಿಕಾ ಸಂಘಟನೆಗಳು ಮತ್ತು ಪತ್ರಕರ್ತರ ಸಂಸ್ಥೆಗಳು ಮಹಿಳಾ ದಿನಾಚರಣೆ ಮಾಡೋದು ತುಂಬ ಕಡಿಮೆ, ವಿರಳ. ಆ ವಿಷಯದಲ್ಲಿ Karnataka Media Journalist Union ಒಳ್ಳೆ ಕೆಲಸ ಮಾಡ್ತಿದೆ ಅಂತ ನನಗನ್ಸುತ್ತೆ. ಜೊತೆಗೆ ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು ಅಂದರೆ, ಇವತ್ತಿನ ಈ ಮಹಿಳಾ ದಿನಾಚರಣೆ ಅಂಗವಾಗಿ ಒಂದು ಸಾಂಕೇತಿಕವಾಗಿ ಎಷ್ಟು ಮಟ್ಟಿಗೆ ನಮ್ಮ ಹೆಣ್ಮಕ್ಳು ಯಾವ ಮಟ್ಟಕ್ಕೆ ಸಾಧನೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇವತ್ತಿನ ಕಾರ್ಯಕ್ರಮನ ಸಾಕ್ಷಿ ಅನ್ಸುತ್ತೆ. ಒಬ್ಬರು ಪೌರ ಕಾರ್ಮಿಕರಾಗಿದ್ದುಕೊಂಡು ಇಡೀ ಕುಟುಂಬವನ್ನ ಸಲಹಿ ಬೆಳೆಸಿ ಮಕ್ಕಳನ್ನ ಓದಿಸಿ ತಾನು ಮುಂದೊಂದು ದಿನ ತನ್ನ ಮಕ್ಕಳು IAS IPS ಅಧಿಕಾರಿಗಳಾಗಬೇಕು ಅಂತ ಕನಸು ಕಾಣೋ ಅಂತ ಒಬ್ಬರು ಪೌರ ಕಾರ್ಮಿಕ ಮಹಿಳೆ ಕೂಡ ಇವತ್ತಿನ ಕಾರ್ಯಕ್ರಮದ ಸಾಕ್ಷಿಯಾಗಿದ್ದಾರೆ.
ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತಹ ನನ್ನ ಸ್ನೇಹಿತರ ತಂಡಕ್ಕೆ ನಿಜಕ್ಕೂ ಕೂಡ ನಾನು ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸ್ತೇನೆ. ಇವತ್ತೇನಾದ್ರೂ ಮಾಧ್ಯಮ ಸ್ವಲ್ಪ ಲಿಟಲ್ ಬಿಟ್ ಪಾರದರ್ಶಕವಾಗಿ ಉಳಿದಿದೆ ಅಥವಾ ಏನಾದರೂ ಒಂದು ನಿಜವನ್ನ ಹೇಳ್ತಿದೆ ಅಂದರೆ ಅದಕ್ಕೆ ಕಾರಣ ಇವತ್ತು ಮಹಿಳಾ ಪತ್ರಕರ್ತರು. ಯಾತಕ್ಕೆ ಅಂತಲೂ ಹೇಳ್ಬಿಡ್ತೀನಿ. ಬಹುತೇಕ ಮಹಿಳೆಯರಿಗೆ ಸುಳ್ಳು ಹೇಳೋದಕ್ಕೆ ಬರೋದಿಲ್ಲ. ಸುಳ್ಳು ಹೇಳಕ್ ಬಂದರೂ ಕೂಡ ಗೊತ್ತಾಗ್ಬಿಡುತ್ತೆ ಸುಳ್ಳು ಹೇಳ್ತಿದ್ದಾರೆ ಅಂತ.
ಪತ್ರಕರ್ತರು ಮಹಿಳೆಯರಿಗೆ ಸನ್ಮಾನ ಮಾಡೋದು ಬಹುಶಃ ಅಪರೂಪ. ಸೊ ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೆ ಕರೆದಿರೋದು ತುಂಬ ಸಂತೋಷವಾಗಿದೆ. ಇನ್ನೊಂದೇನೆಂದರೆ, ನೀವು ಕೊಟ್ಟಿರೋದು ಪ್ರಶಸ್ತಿಯಲ್ಲಿ ನನ್ನ ಹೆಸರು ಸಹ ಇದೆ, ಸೇವಾ ರತ್ನ. ಸೊ ನನ್ನ ಹೆಸರು ಸಹ ಇದೆ, ಅದಕ್ಕೆ ನನಗೆ ತುಂಬ ಸಂತೋಷವಾಗಿದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನೋತ್ಸವ ದಿವಸ ಮಾತಾಡೋದು ನನಗೆ ತುಂಬ ಸಂತೋಷ. ಯಾಕಂದರೆ ತುಂಬ ಜನರ ಹೆಣ್ಮಕ್ಳಿಗೆ ಭೇಟಿ ಮಾಡಲಿಕ್ಕೆ ಒಂದು ಅವಕಾಶ, ಅನೇಕ ರಂಗದಲ್ಲಿರುವ ಹೆಣ್ಮಕ್ಳಿಗೆ ಭೇಟಿ ಮಾಡೋದು, ಸಾಧಕರಿಗೆ ಭೇಟಿ ಮಾಡೋದು ಒಂದು ಒಳ್ಳೆಯ ಅವಕಾಶ ಸಿಗ್ತದೆ. ಮತ್ತು ಅವರ ಅನುಭವಗಳು ಕೇಳೋದು ಒಂದು ನಮಗೆ ಒಂದು ರೀತಿ ಸ್ಫೂರ್ತಿ ಕೊಡ್ತದೆ. ಏನಂದರೆ ಹೆಣ್ಮಕ್ಳು ಬೇರೆ ಬೇರೆ ಕುಟುಂಬಗಳಿಂದ, ಅಂದರೆ ಬೇರೆ ಬೇರೆ ಇರೋ ಕಷ್ಟ ಸುಖ ಕುಟುಂಬಗಳಿಂದ ಬಂದು ಒಂದು ಸಾಧನೆ ಮಾಡೋದು ಯಾವ ರೀತಿ ಮಾಡಿದ್ದಾರೆ ಅಂತ ಕೇಳಲಿಕ್ಕೆ ತುಂಬ ಸಂತೋಷವಾಗ್ತದೆ. ಕಾಶಪ್ಪ ಅಂತ ಒಬ್ಬರು ಟೀಚರ್ ಬಂದರು ಒಂದು ದಿವಸ ನನಗೆ ಭೇಟಿ ಮಾಡಲಿಕ್ಕೆ. ಅವ್ರು ಹೇಳಿದರು, ಮೇಡಮ್ ನಾನು ಟೀಚರ್, ಗಿರಿಯಾಪುರ್ ಅಂತ ಊರವ್ರದ್ದು, ಗಿರಿಯಾಪುರ್ ಕಾಶಪ್ಪ ಅಂತ ಹೇಳ್ತಾಯಿದ್ರು. ನಾನು ಟೀಚರು, ನೀವು IAS ಅಧಿಕಾರಿ, ನಿಮಗೆ ನಾನು ಸಲಹೆ ಕೊಡೋ ಅದು ಕೆಪಾಸಿಟಿ ಇದೆಲ್ಲ ಗೊತ್ತಿಲ್ಲ, ಆದರೆ ಒಂದು ಎರಡು ವಿಷಯಗಳು ಹೇಳಬೇಕು ಅಂತ ನನಗೆ ಇಚ್ಛೆ ಅಂದರೆ ಹೇಳಿ, ಯಾಕಂದರೆ ನಾವು ಹೊಸದಾಗಿ ಸರ್ವಿಸ್ ಜಾಯ್ನ್ ಆಗಿದ್ದೀವಿ, ಏನಂತ ಹೇಳಿ ಅಂತ ಹೇಳಿದರೆ ಅವ್ರೇನು ಹೇಳಿದ್ರು, ತುಂಬ ಜನರು ಅಧಿಕಾರಿಗಳು ಬರ್ತಾರೆ, ಸಾಮಾನ್ಯವಾಗಿ ಪುರುಷರಿಗೋಸ್ಕರ ಕೆಲಸ ಮಾಡಿ ಹೋಗ್ತಾರೆ, ಹೆಣ್ಮಕ್ಳು ಅಧಿಕಾರಿಗಳು ಬರ್ತಾರೆ, ಅವರು ಸಾಮಾನ್ಯವಾಗಿ ಕೆಲಸ ಮಾಡಿ ಹೋಗ್ತಾರೆ, ಹೆಣ್ಮಕ್ಳಿಗೋಸ್ಕರ ಯಾರು ಕೆಲಸ ಮಾಡ್ತಾರೆ? ನೀವು ಹೆಣ್ಣಾಗಿ ಬಂದಿದ್ದೀರಿ, ನೀವು ಹೆಣ್ಮಕ್ಳಿಗೋಸ್ಕರ ಪ್ರತ್ಯೇಕವಾಗಿ ಎಲ್ಲಿ ಹೋದರೆ ಸಹ ಕೆಲಸ ಮಾಡಬೇಕು ಅಂತ. ಆಯಿತು ಕಾಶಪ್ಪ ಅವರು, ಇಲ್ಲಿ ಬಾಕ್ರಾ ಪ್ರೋಗ್ರಾಮ್ ಇದೆ, ಹೇಗಾದರೂ ಹೆಣ್ಮಕ್ಳ ಜೊತೆನೇ ಕೆಲಸ ಮಾಡಬೇಕು ಅಂತ ಹೇಳಿದರೆ, ಈ ಕಾರ್ಯಕ್ರಮ ಅಲ್ಲ, ಪ್ರತಿ ಕಡೆ ಎಲ್ಲಿ ಹೋದರೆ ಸಹ ನೀವು ಹೆಣ್ಮಕ್ಳ ಜೊತೆ ಕೆಲಸ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಜೊತೆ ಅಲ್ಲ, ಕೋಸ ಕೆಲಸ ಮಾಡಬೇಕು ಅಂತ. ಅದು it was the turning point in my life. ಯಾಕಂದರೆ ಆ ನಂತರ ನಾನು ಯಾವುದಾದ್ರೂ ಜಿಲ್ಲೆಗೆ ಹೋದರೆ, ಎಲ್ಲಾದರೂ ಕೆಲಸ ಮಾಡಿದರೆ ಹೆಣ್ಮಕ್ಳಿಗೋಸ್ಕರ ಪ್ರತ್ಯೇಕವಾಗಿ ನನ್ನ ರುಟೀನ್ ಕೆಲಸ ಜೊತೆಗೆ ಹೆಣ್ಮಕ್ಳಿಗೋಸ್ಕರ ನಾನು ಕೆಲಸ ಮಾಡಿದ್ದೀನಿ. ಏನಂದರೆ invest in women, accelerate progress. ಅಂದರೆ ಪ್ರಾಧಾನ್ಯತೆ ಮಹಿಳೆಯರಿಗೆ ಕೊಟ್ಟರೆ ಪ್ರಗತಿ ಬೇಗ ಆಗ್ತದೆ ಅಂತ ಈ ಸಲ ನಮ್ಮ Women's Day, International Women's Day UN ಕೊಟ್ಟಿರೋದು ಸ್ಲೋಗನ್. ಸೊ ಈ ಸ್ಲೋಗನ್ ಪ್ರಕಾರ ಪ್ರತಿಯೊಬ್ಬರು ಸರ್ಕಾರ ಪ್ರತಿಯೊಬ್ಬರು ಕೆಲಸ ಮಾಡಿದರೆ definitely we can progress. But ನಾನು ಹೇಳೋದೇನೆಂದರೆ, we should not wait for somebody to do for us, we should do for us.
ಪ್ರಕೃತಿ ಮಹಿಳೆಯರಿಗೆ ಅಷ್ಟೊಂದೇನು ಈ ಪುರುಷ ಪ್ರಧಾನ ಸೊಸೈಟಿಯಲ್ಲಿ ಕೆಲಸ ಮಾಡುವಾಗ ಪ್ರಕೃತಿ ಅನ್ನೋದು ಅಷ್ಟು ವರಪ್ರದವಾಗಿ ಇಲ್ಲ ಮಹಿಳೆಯರಿಗೆ. ಇದನ್ನು ನಾವು ಮೊಟ್ಟ ಮೊದಲನೇದಾಗಿ ಅರ್ಥಕೋಬೇಕು. ಯಾಕಂದರೆ ನಾವು ಪುರುಷರ ಜೊತೆ ಸಮಸಮನಾಗಿ ಕಂಪೀಟ್ ಮಾಡಬೇಕು ಅದೇ ಪೋಸ್ಟ್ಗಳಿಗೆ ಅಥವಾ ಅದೇ ಕಾರ್ಯಗಳಿಗೆ ಅಂದಾಗ ನಮ್ಮಲ್ಲಿ ಕೇವಲ ಒಂದು ಅಸರ್ಟಿವ್ನೆಸ್ ಅಷ್ಟೇ ಅಲ್ಲ, ಕೆಲವೊಮ್ಮೆ ಅಗ್ರೆಷನ್ ಕೂಡ ಬೇಕಾಗ್ತದೆ. ಸೊ ಆ ಪ್ರಕೃತಿ ನಮ್ಮಲ್ಲಿ ಒಂದು ಲಾಲನೆ ಪಾಲನೆಗೆ ಬೇಕಾಗುವಂಥ ಒಂದು, ನಾನು ಹೇಳ್ದಾಗೆ ಸಾಫ್ಟ್ ಕ್ವಾಲಿಟೀಸ್ ಕೊಡುವಾಗ we want aggressive qualities to forge forward. So ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಎಷ್ಟು ಮಹಿಳೆ ಏನೇ ಒಂದು ಮಾಡಿದ್ರು we put in double efforts, triple efforts more than men. ನಾವು ಹೆಣ್ಮಕ್ಳನ್ನ ಬೆಳೆಸುವ ರೀತಿ ಗೊಂಬೆಗಳಿಂದ ಹಿಡಿದು, ಅಂದರೆ ನಾವು ಹೆಣ್ಮಕ್ಳಿಗೆ ಒಂದು ಪಿಂಕ್ ಕಲರು, ಗಂಡ್ಮಕ್ಳಿಗೆ ಬ್ಲೂ ಕಲರ್ ಅನ್ನೋ ರೀತಿ ಒಂದು ಏನು ಭೇದ ಭಾವ ಮಾಡ್ತೀವಿ, ಅಲ್ಲಿಂದ ಹಿಡಿದು ಹೆಣ್ಮಕ್ಳಿಗೆ ಬರೀ ಗೊಂಬೆಗಳನ್ನು ಕೊಡಿಸೋ ಅಂಥದ್ದು, ಅಂದರೆ ಡಾಲ್ಸ್, ಅದೇ ಗಂಡು ಮಕ್ಳಿಗೆ ಗನ್ ಕೊಡಿಸೋ ಅಂಥದ್ದು ಅಥವಾ ಕಾರ್ ಕೊಡಿಸೋ ಅಂಥದ್ದು. ಇದು ಎಲ್ಲೋ ಒಂದು ರೀತಿ ನಾವು ಗಂಡು ಮಕ್ಕಳನ್ನ ರಫ್ ಆ್ಯಂಡ್ ಟಫ್ ಆಗಿ ಬೆಳೆಸ್ತೀವಿ. ಅದೇ ಹೆಣ್ಮಕ್ಳು ರಫ್ ಆ್ಯಂಡ್ ಟಫ್ ಆಗಿ ಬೆಳೆಯೋಕೆ ಹೋದರೆ ನಾವು ಊಹು ಇಲ್ಲ ಇಲ್ಲ ಸ್ವಲ್ಪ ನಯ ನಾಜೂಕ್ ಕಲ್ಕೋ, ಧಡಬಡ ಧಡಬಡ ಮಾಡಬೇಡ, ಗಂಡನ ಮನೆಗೆ ಹೋದರೆ ಏನಂತಾರೆ, ಇದೆಲ್ಲ ನಾವು ಹೇಳ್ತಾನೇ ಇರ್ತೀವಿ ಅವಾಗವಾಗ. ಆದರೆ.
ಇವಾಗ ನಮ್ಮ ಕಲ್ಚರ್ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ, ಎಲ್ಲರೂ ಹೇಳೋದು ಹೆಣ್ಮಕ್ಳ ಸ್ವತ್ತು ಅನ್ನೋ ರೀತಿ ಮಾತಾಡ್ತಾರೆ. ಆದರೆ ಹೆಣ್ಮಕ್ಳ ಸ್ವತ್ತು ಯಾಕೆ ಇರಬೇಕದು? ಯಾಕೆ ಗಂಡು ಮಕ್ಕಳು ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬಾರ್ದು? ಯಾಕೆ ಗಂಡು ಮಕ್ಕಳು ನಮ್ಮ ಆಚಾರ ವಿಚಾರಗಳನ್ನು ಉಳಿಸ್ಬಾರ್ದು? ಅವರಿಗೂ ನಾವು ಹೇಗೆ ವೃತ್ತಿ ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಷ್ಟೇ ಸರಿಸಮಾನವಾಗಿ ಅವಕಾಶಗಳು ದೊರಿಬೇಕು ಅಂತ ಹೇಳ್ತೀವೋ, ಅದೇ ರೀತಿ ನಮ್ಮ ಕೌಟುಂಬಿಕ ಜೀವನದಲ್ಲಿ ನಮ್ಮ ಗಂಡು ಮಕ್ಕಳನ್ನು ಆಚಾರ ವಿಚಾರ, ವಿನಯತೆ ಮತ್ತು ಸಹಿಷ್ಣುತೆ ಮತ್ತು ಸಂವೇದನಾಶೀಲತೆ ಇವೆಲ್ಲವನ್ನು ಅವರಿಗೆ ಹೆಣ್ಣು ಮಕ್ಕಳನ್ನು ಗೌರವಿಸುವಂತಹ, ಪ್ರೀತಿಸುವಂತಹ, ಮಮತೆಯಿಂದ ನೋಡಿಕೊಳ್ಳುವಂತಹ ಒಂದು ಗುಣವನ್ನು ಬೆಳೆಸಿ ನಾವು ಅವರನ್ನು ಬೆಳೆಸಿದಾಗ ಮಾತ್ರ ನಮ್ಗೆ ಆ ಸಮಾನತೆ ಸಿಗೋದಕ್ಕೆ ಸಾಧ್ಯ ಅಂತ ನಾನು ತುಂಬ ಸ್ಟ್ರಾಂಗಾಗಿ ನಾನು ನಂಬುತ್ತೀನಿ.
ನನ್ನ ಪ್ರಕಾರ ಮಹಿಳೆಗೆ ಮಹಿಳೆನೇ ಶತ್ರು. ಯಾಕೆ ಹೇಳ್ತೀನಿ ಅಂದರೆ, ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಹುಟ್ಟಿತು ಅಂದ ತಕ್ಷಣ ಮೊದಲು ವಿರೋಧ ತೋರಿಸೋದು ಅತ್ತೆ. ಅದಂತೂ 100ಕ್ಕೆ 100 ಅಂಶ ನಿಜ. ಅದು ಯಾವಾಗ ಹೋಗುತ್ತೋ ಅಲ್ಲಿವರೆಗೂ ನಾವು ಮಹಿಳೆಯರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ಬರೀ ಹೇಳ್ತಾ ಇರ್ತೀವಿ ಮಹಿಳೆಯರಿಗೆ ಆದ್ಯತೆ ಕೊಡಿ, ಮಹಿಳೆಯರಿಗೆ ಇದು ಮಾಡಿ ಅಂತ. ಯಾವಾಗ ಈ ಹೆಣ್ಣು ಭ್ರೂಣ ಹತ್ಯೆ ನಿಲ್ಲುತ್ತೋ ಅಲ್ಲಿವರೆಗೂ ಈ ಹೆಣ್ಮಕ್ಳು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ಯಾರು ಹೇಳ್ತಾರೆ? ಎಲ್ಲರೂ ದೋಷಿಗಳೇ, ನಾನು ಯಾರು ಇಲ್ಲ ಅಂತ ಹೇಳಲ್ಲ. ಇದು ಮಹಿಳೆ ಆದವರೇ ಅದನ್ನು ಮಾಡಿಸ್ತಾ ಇರೋದ್ರಿಂದ ಮೊದಲು ಅದನ್ನು ನಿಲ್ಲಿಸಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಅದು ನಡಿಬಾರ್ದು, ನಡಿಬಾರ್ದು ಅಂತ ನಾವು ಹೇಳ್ತೀವಿ ವಿನಃ ಆದರೂ ನಡೀತಾನೇ ಇದೆ. ಅದು ಮೊದಲು ನಿಲ್ಲಬೇಕು. ಅಲ್ಲಿವರೆಗೂ ನಮ್ಮ ಮಹಿಳಾ ದಿನಾಚರಣೆ ನಾವು ಏನೇ ಆಚರಿಸಿದ್ರು ಏನೇ ಮಾಡಿದ್ರು ಅದು ಪ್ರಯೋಜನ ಇಲ್ದಂಗೆ ಆಗತ್ತೆ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ದೇವತಃ ಅಂತ ಹೇಳಿ ನಾವು ಶ್ಲೋಕವನ್ನು ನೋಡ್ತೇವೆ. ಎಲ್ಲಿ ಮಹಿಳೆಯರಿಗೆ ನೀವು ಗೌರವವನ್ನು ಮತ್ತು ಅಭಿಮಾನವನ್ನು ತೋರಿಸ್ತೀರಾ, ಆ ಜಾಗ, ಆ ದೇಶ, ಆ ರಾಷ್ಟ್ರ ಮತ್ತು ಆ ರಾಜ್ಯ, ಆ ಕ್ಷೇತ್ರ ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳ್ತಾರೆ. ಅದೇ ಶ್ಲೋಕದಲ್ಲಿ ಮತ್ತೆ ಒಂದು ಕಡೆ ಹೇಳ್ತಾರೆ, ಎಲ್ಲಿ ನೀವು ಮಹಿಳೆಯರಿಗೆ ಅಗೌರವವನ್ನು ತೋರಿಸ್ತೀರೋ, ಎಲ್ಲಿ ನೀವು ಮಹಿಳೆಯರಿಗೆ ಸಮಾನತೆಯನ್ನು ನೀಡುವುದಿಲ್ಲ, ಆ ಒಂದು ಕ್ಷೇತ್ರ ಆಗಲಿ ಆ ಒಂದು ದೇಶ ಆಗಲಿ ಅಭಿವೃದ್ಧಿ ಹೊಂದುವುದಿಲ್ಲ ಅಂತ ಹೇಳ್ತೇವೆ. ಅದೇ ಪ್ರಕಾರವಾಗಿ ನಾನು ಸುಮಾರು ದಿನಗಳಿಂದ ನನಗೆ ಒಂದು ಪ್ರಶ್ನೆ ಅಥವಾ ಏನೋ ಒಂದು ಕಾಡ್ತಾ ಇತ್ತು. ಎಲ್ಲರೂ ಹೇಳ್ತಾಯಿದ್ರು ಭಾರತ ದೇಶ ಇನ್ನೂ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂತ. ಯಾಕೆ ಅಂತಂದರೆ ನಮ್ಮ ಭಾರತ ದೇಶ ಎಷ್ಟು ದಾಳಿಗಳು ಬಂದರೂ ಕೂಡ ನಾವು ಸೋಲನ್ನು ಒಪ್ಕೊಂಡಿಲ್ಲ. ಮತ್ತು ಗೋಲ್ಡನ್ ಬರ್ಡ್ ಅಂಥೇಳಿ ನಾವು ಏನು ಭಾರತ ದೇಶನ ಕರಿತೇವೆ, ನಿಜವಾಗ್ಲೂ ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಒಂದು ಆದರ್ಶಗಳು ನಾವು ಇಡೀ ಪ್ರಪಂಚದಲ್ಲೇ ಎಲ್ಲೂ ಕೂಡ ನಾವು ನೋಡೋದಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ನಮ್ಮ ಭಾರತ ದೇಶ ಇನ್ನೂ ಮುಂದುವರಿಬೇಕು, ಇನ್ನೂ ಮುಂದುವರೆದಿಲ್ಲ, ಇನ್ನೂ ಅಭಿವೃದ್ಧಿ ಹೊಂದಿಲ್ಲ ಅಂತ ಹೇಳಬೇಕು ಅಂತಂದರೆ ನನಗನ್ಸುತ್ತೆ ಒಂದೇ ಒಂದು ಕಾರಣ, ಅದು ಯಾವುದು ಅಂತಂದರೆ ಮಹಿಳೆಯರಿಗೆ ಸಮಾನ ಅವಕಾಶವನ್ನು ನೀಡದೇ ಇರೋದು.
ನಾರಾಯಣ ಹರಿ ಗೋವಿಂದ ಸ ಸ ಮ ಮ ಗ ಗ ಮ ಗ ಗ ಮ ಗ ಗ ಮ ಮ ಮ ನಿ ನಿ the the ನಿ the the ನಿ the the ನಿ ಗೋವಿಂದ ಗೋವಿಂದ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.